ಪಾರ್ಲಿಮೆಂಟ್ ರಣರಂಗವಾಗಿದೆ. bjp ಸಂಸದ ಪ್ರತಾಪ್ ಸಾರಂಗಿಯವರ ಕಣ್ಣಿನ ಭಾಗಕ್ಕೆ ಗಾಯವಾಗಿದೆ. ಅವರನ್ನು RML ಆಸ್ಪತ್ರೆಗೆ ಸಾಗಿಸಲಾಗಿದೆ. ನಿಜಕ್ಕೂ ಈ ಘಟನೆ ಅಚಾನಕ್ ಬೆಳವಣಿಗೆಯಾಗಿತ್ತೆ ಅಥವಾ ಪೂರ್ವಯೋಜಿತವಾಗಿತ್ತೆ? ಸಂಚಿನ ಭಾಗವಾಗಿ ಈ ಘಟನೆಯನ್ನು ಉದ್ದೇಶಪೂರ್ವಕವಾಗಿ ನಡೆಯುವಂತೆ ಮಾಡಲಾಗಿದೆಯೇ? ಅಮಿತ್ ಶಾ ವಿರುದ್ಧ ದೇಶಕ್ಕೆ ದೇಶವೇ ಸೆಟೆದು ನಿಂತಿರುವ ಈ ಹೊತ್ತಿನಲ್ಲಿ ಪ್ರಕರಣದಿಂದ ಗಮನವನ್ನು ಬೇರೆಡೆಗೆ ಸರಿಸುವುದಕ್ಕಾಗಿ ಬಹಳ ಯೋಜಿತವಾಗಿ ಇಂಥದ್ದೊಂದು ಪ್ಲ್ಯಾನ್ ನಡೆಸಲಾಗಿತ್ತೆ. ಆ ಕಾರಣಕ್ಕಾಗಿಯೇ ಪಾರ್ಲಿಮೆಂಟ್ ದ್ವಾರದಲ್ಲಿ ರಾಹುಲ್ ಗಾಂಧಿಯನ್ನ ತಡೆಯಲಾಯಿತೆ. ಸ್ವತಃ rahul gandhi ಈ ಬಗ್ಗೆ ಏನು ಹೇಳಿದ್ದಾರೆ ನೋಡಿ.
ये पार्लियामेंट की एंट्रेंस है, इसमें मैं अंदर जाने की कोशिश कर रहा था तो bjp के एमपी जो थे वो मुझे ऐसे रोकने की कोशिश कर रहे थे, धकेल रहे थे और मुझे धमका रहे थे। सेंट्रल इशू है कि ये कॉन्स्टिट्यूशन पर आक्रमण कर रहे हैं और जो अंबेडकर जी की मेमोरी है उसका अपमान कर रहे हैं।
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ವಿಷಯ ಹೇಳ್ತೇನೆ. ಸಂವಿಧಾನದ ಬಗ್ಗೆ ಪಾರ್ಲಿಮೆಂಟಲ್ಲಿ 2 ದಿನಗಳ ಕಾಲ ಸುದೀರ್ಘ ಚರ್ಚೆ ನಡೆದಿತ್ತು. ಅದರ ಸಮಾರೋಪವಾಗಿ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಮಾತಾಡಿದರು. ಮಾತಾಡ್ತಾ ಅಂಬೇಡ್ಕರ್ ಬಗ್ಗೆ ಸಲ್ಲದ ಮಾತುಗಳನ್ನಾಡಿದರು. ಅಂಬೇಡ್ಕರ್ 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 ಎಂದು ಘೋಷಿಸುವುದು ಫ್ಯಾಷನ್ ಆಗಿಬಿಟ್ಟಿದೆ. ಇಷ್ಟು ಬಾರಿ ದೇವರ ಹೆಸರನ್ನಾದರೂ ಹೇಳಿದರೆ ಅವರಿಗೆ ಸ್ವರ್ಗದಲ್ಲಿ ಸ್ಥಾನವಾದರೂ ದೊರೆಯುತ್ತಾ ಇತ್ತು ಎಂದು ಅಮಿತ್ ಶಾ ಹೇಳಿದರು.
अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता।
ಅಮಿತ್ ಶಾ ಅವರ ಈ ಹೇಳಿಕೆಯನ್ನು ಪ್ರತಿಪಕ್ಷಗಳು ಪ್ರಶ್ನಿಸಿದವು, ಖಂಡಿಸಿದವು. ಅಮಿತ್ ಶಾ ಕ್ಷಮೆ ಯಾಚಿಸಬೇಕು ಮತ್ತು ರಾಜೀನಾಮೆ ಕೊಡಬೇಕು ಎಂದು ಅವು ಆಗ್ರಹಿಸಿದವು. ಸೋಷಿಯಲ್ ಮೀಡಿಯಾದಲ್ಲೂ ಅಮಿತ್ ಶಾ ಹೇಳಿಕೆಗೆ ತೀವ್ರ ವಿರೋಧ ವ್ಯಕ್ತವಾಯಿತು, ಚರ್ಚೆಗೂ ಕಾರಣವಾಯಿತು. ಅಮಿತ್ ಶಾ ರಾಜೀನಾಮೆ ನೀಡಬೇಕು ಎಂಬ ಹ್ಯಾಶ್ಟ್ಯಾಗ್ ಟ್ರೆಂಡ್ ಆಯಿತು. ಎಲ್ಲ ರಾಜ್ಯಗಳಲ್ಲಿ ಪ್ರತಿಭಟನೆಗೆ congress ಕರೆಗೊಟ್ಟಿತು. ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾ ಅಭಿಪ್ರಾಯ ವ್ಯಕ್ತಪಡಿಸಿದ್ದು ಡಿಸೆಂಬರ್ 17ರಂದು ಮಂಗಳವಾರ. ಆಗಿನಿಂದಲೇ ಪ್ರತಿಪಕ್ಷಗಳು ಪ್ರತಿಭಟನೆ ಆರಂಭಿಸಿದವು. ಮರುದಿನವಂತೂ ಪ್ರತಿಭಟನೆಯ ಕಾವು ಜೋರಾಯಿತು. ಸೋಷಿಯಲ್ ಮೀಡಿಯಾ ಚುರುಕಾಯಿತು. ಎಲ್ಲಿಯವರೆಗೆ ಅಂದರೆ ಶಾ ಅವರ ಹೇಳಿಕೆ ಎಂಥ ಅಪಾಯವನ್ನು ತರಬಲ್ಲುದು ಅನ್ನುವುದು ಪ್ರಧಾನಿ ನರೇಂದ್ರ ಮೋದಿಯವರಿಗೂ ಗೊತ್ತಾಯಿತು. ವಿರೋಧ ಪಕ್ಷಗಳ ಸಹಿತ ದೇಶಾದ್ಯಂತ ಪ್ರತಿಭಟನೆ ಕಾವೇರಿದಂತೆಯೇ ಡ್ಯಾಮೇಜ್ ಕಂಟ್ರೋಲ್ ಮಾಡುವುದಕ್ಕೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿಯವರೇ ಅಖಾಡಕ್ಕೆ ಇಳಿದರು.
ಪಾರ್ಲಿಮೆಂಟಲ್ಲಿ ಅಮಿತ್ ಶಾ ಪರ ಮಾತಾಡಿದರು. ಎಕ್ಸ್ನಲ್ಲಿ ಅಮಿತ್ ಶಾ ಅವರ ಸ್ಪಷ್ಟನೆಗೆ ಬೆಂಬಲ ಸೂಚಿಸಿದರು. ಈ ನಡುವೆ ಪತ್ರಿಕಾಗೋಷ್ಠಿ ಕರೆದು ಅಮಿತ್ ಶಾ ಸ್ಪಷ್ಟೀಕರಣ ನೀಡಿದರು. ಆದರೆ ಶಾ ಹೇಳಿಕೆಗೆ ದೇಶಾದ್ಯಂತ ಆಕ್ರೋಶ ಕಡಿಮೆಯಾಗಲಿಲ್ಲ. ನೀಲಿ ಬಟ್ಟೆಯನ್ನು ಧರಿಸಿ ವಿಪಕ್ಷಗಳು ಇವತ್ತು ಡಿಸೆಂಬರ್ 19ರಂದು ಪಾರ್ಲಿಮೆಂಟಿನಲ್ಲಿ ಪ್ರತಿಭಟನೆ ನಡೆಸಿದವು. ಜೈ ಭೀಮ್, ಜೈ ಭೀಮ್ ಎಂಬ ಘೋಷಣೆ ಕೂಗಿದವು. ಅಮಿತ್ ಶಾ ಅವರ ರಾಜೀನಾಮೆಗೆ ಒತ್ತಾಯಿಸಿದವು. ಈ ಸಂದರ್ಭದಲ್ಲಿ bjp ಸಂಸದರು ಪ್ರತಿಯಾಗಿ ಪ್ರತಿಭಟನೆಗೆ ಇಳಿದರು. ಪ್ರತಿಪಕ್ಷ ಮತ್ತು ಆಡಳಿತ ಪಕ್ಷದ ಸಂಸದರು ಎದುರು ಬದುರಾಗಿ ಘೋಷಣೆ ಕೂಗತೊಡಗಿದರು. ಈ ಸಂದರ್ಭದಲ್ಲಿ ಪ್ರಿಯಾಂಕಾ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರನ್ನು bjp ಸಂಸದರು ತಳ್ಳಿದ್ದಾರೆ ಮತ್ತು ಅವರನ್ನು ದೂಡಿ ಹಾಕಿದ್ದಾರೆ ಎಂದು ಖರ್ಗೆ ಆರೋಪಿಸಿದ್ರಲ್ಲದೆ ಸ್ಪೀಕರ್ಗೆ ಪತ್ರವನ್ನು ಬರೆದರು. ಇದೇ ವೇಳೆ ಪಾರ್ಲಿಮೆಂಟ್ ಪ್ರವೇಶಿಸುವುದಕ್ಕೆ rahul gandhi ಬಂದಿದ್ದಾರೆ. ಆದರೆ ಅವರನ್ನು ಬಾಗಿಲಲ್ಲಿ ನಿಂತು bjp ಸಂಸದರು ತಡೆದಿದ್ದಾರೆ. ಅವರಲ್ಲಿ ಪ್ರತಾಪ್ ಸಾರಂಗಿ ಕೂಡ ಇದ್ದರು. ಬಾಗಿಲಲ್ಲಿ ಅಡ್ಡವಾಗಿ ನಿಂತ bjp ಸಂಸದರನ್ನ ದಾಟಿ ಪಾರ್ಲಿಮೆಂಟ್ ಪ್ರವೇಶಿಸಲು rahul gandhi ಯತ್ನಿಸಿದಾಗ ನೂಕುನುಗ್ಗಲಾಗಿದೆ ಮತ್ತು ಈ ಸಂದರ್ಭದಲ್ಲಿ ಪ್ರತಾಪ್ ಸಾರಂಗಿ ಅವರು ಬಿದ್ದಿದ್ದಾರೆ ಎಂದು ಹೇಳಲಾಗ್ತಾ ಇದೆ. rahul gandhi ಇದನ್ನೇ ಹೇಳಿದ್ದಾರೆ. rahul gandhi ತಳ್ಳಿದ್ದಾರೆ ಎಂದು bjp ಸಂಸದರು ಆರೋಪಿಸಿದ್ದಾರೆ. ಅಷ್ಟಕ್ಕೂ ಪಾರ್ಲಿಮೆಂಟ್ ಪ್ರವೇಶಿಸದಂತೆ rahul gandhiಯನ್ನ ತಡೆಯುವ ಪ್ಲಾನ್ನ ಹಿಂದೆ ಸಂಚಿತೆ, ಪ್ರಕರಣದಿಂದ ಗಮನವನ್ನು ಬೇರೆಡೆಗೆ ಸೆಳೆಯುವ ತಂತ್ರವನ್ನು ಹೆಣೆಯಲಾಗಿತ್ತೆ ಅನ್ನುವ ಅನುಮಾನ ಈಗ ಕಾಡ್ತಾ ಇದೆ. ಆದರೆ ಈ ಇಡೀ ಬೆಳವಣಿಗೆಯು ಅಮಿತ್ ಶಾ ಅವರಿಗೆ ಇನ್ನಷ್ಟು ಡ್ಯಾಮೇಜ್ ಮಾಡುವ ಸಾಧ್ಯತೆಯೇ ಹೆಚ್ಚು. ಅವರ ಅಂಬೇಡ್ಕರ್ ಅವಮಾನದ video ಸೋಷಿಯಲ್ ಮೀಡಿಯಾದಲ್ಲಿ ಇನ್ನಷ್ಟು ಸರ್ಕ್ಯುಲೇಟ್ ಆಗುವುದಕ್ಕೆ ಮತ್ತು ಚರ್ಚೆಗೆ ಒಳಗಾಗುವುದಕ್ಕೆ ಇದು ಇನ್ನಷ್ಟು ಅವಕಾಶ ನೀಡಲಿದೆ ಎಂದೇ ಅನಿಸುತ್ತೆ. ಸಂವಿಧಾನದ ಮೇಲೆ ಪಾರ್ಲಿಮೆಂಟಲ್ಲಿ ಚರ್ಚೆ ನಡೆಸಬೇಕು ಎಂಬ ಪ್ರತಿಪಕ್ಷದ ಆಹ್ವಾನವನ್ನು ಸ್ವೀಕರಿಸಿ ಬೀಗಿದ್ದ bjp ಇದೀಗ ಅಮಿತ್ ಶಾ ಅವರ ಹೇಳಿಕೆಯಿಂದ ತತ್ತರವಾಗಿ ಬಿಟ್ಟಿದೆ. ವಿರೋಧ ಪಕ್ಷಗಳನ್ನು ಹಣಿಯುವುದಕ್ಕಾಗಿ ಶಾ ಹೇಳಿದ ಮಾತು ಅವರ ಮನಸ್ಥಿತಿಯ ಬಿಂಬವಾಗಿ ಪರಿವರ್ತನೆಯಾಗಿದೆ. ಇದೀಗ ಅಮಿತ್ ಶಾ ಅವರನ್ನು ನುಂಗಲೂ ಆಗದೆ ಉಗುಳಲೂ ಆಗದಂತಹ ಪರಿಸ್ಥಿತಿ ಬಿಜೆಪಿಗಾಗಿದೆ. ಎಲ್ಲಿ ತನಗೆ ಅದು ರಾಜಕೀಯವಾಗಿ ಹಿನ್ನಡೆಗೆ ಕಾರಣವಾಗುತ್ತೋ ಅನ್ನುವ ಭಯ ಬಿಜೆಪಿಯದ್ದು. ಹಾಗಂತ ಅಮಿತ್ ಶಾ ರಾಜೀನಾಮೆ ನೀಡಿದರೆ ತಪ್ಪನ್ನು ಒಪ್ಪಿಕೊಂಡಂತಾಗತ್ತೆ, ಕ್ಷಮೆಯಾಚಿಸಿದ್ರೂ ತಾನು ಅಂಬೇಡ್ಕರ್ ವಿರೋಧಿ ಎಂದು ಒಪ್ಪಿಕೊಂಡಂತಾಗತ್ತೆ. ಇನ್ನು ಹಾಗೆ ಮಾಡದಿದ್ದರೆ ವಿರೋಧ ಪಕ್ಷಗಳಿಗೆ ಅತ್ಯುತ್ತಮ ಅಸ್ತ್ರವೊಂದನ್ನು ಒದಗಿಸಿದಂತಾಗುತ್ತೆ ಎಂಬ ಸಂಕಟ ಬಿಜೆಪಿಯದ್ದು. ಅಷ್ಟಕ್ಕೂ ಮುಸ್ಲಿಮರ ವಿರುದ್ಧ ಹೇಳಿಕೆ ಕೊಟ್ಟಂತಲ್ಲ ಅಂಬೇಡ್ಕರ್ ವಿರುದ್ಧ ಹೇಳಿಕೆ ಕೊಡುವುದು ಅನ್ನೋದು ಇದೀಗ ಅಮಿತ್ ಶಾ ಅವರಿಗೆ ಚೆನ್ನಾಗಿ ಮನವರಿಕೆ ಆಗಿರಬಹುದು.